Hi hello welcome back to our YouTube channel. ಇವತ್ತು ನಾನು ಆರೋಗ್ಯಕರವಾದ ಮತ್ತು ತುಂಬಾ ಟೇಸ್ಟಿಯಾಗಿರೋ ಕಡಲೆಕಾಳಿನ ಉಸುಳಿನ ಮಾಡ್ತಾಯಿದ್ದೀನಿ. ಕಡಲೆಕಾಳಿನ ಉಸುಳಿ ಮಾಡ್ಕೋದಕ್ಕೆ ನಾನು ಈ ಥರ ಕಡಲೆಕಾಳನ್ನ ತೊಳಿತಾ ಇದ್ದೀನಿ ನೋಡಿ. ಕಡಲೆಕಾಳಿನ ಉಸುಳಿ ಮಾಡೋದು ಮೊದಲೇ ಏನಾದರೂ ಪ್ಲ್ಯಾನ್ ಮಾಡಿದರೆ ಅದು ಒಂದು 6ರಿಂದ 7 ಅವರ್ ನೀರಲ್ಲಿ ನೆನೆಯೋಕೆ ಬಿಡಬೇಕು. ಆ ಥರ ನೆಂದಿದ ಮೇಲೆ ಈ ಥರ ಕುಕ್ಕರ್ನಲ್ಲಿ ಹಾಕಿ ಒಂದು 2-3 ವಿಸಿಲ್ ಮಾಡಿದ್ರೆ ತುಂಬ ಚೆನ್ನಾಗಿ ಕುದಿಯುತ್ತೆ. ಇನ್ ಕೇಸ್ ಇಲ್ಲ ಸಡನ್ನಾಗಿ ಏನಾದರೂ ಮಾಡ್ತಾಯಿದ್ರೆ 7ರಿಂದ 8 ವಿಸಿಲ್ ಕುಕ್ಕರ್ನಲ್ಲಿ ಹಾಕಿ 7ರಿಂದ 8 ವಿಸಿಲ್ ಮಾಡಿದ್ರೆ ಕಡಲೆಕಾಳು ತುಂಬ ಚೆನ್ನಾಗಿ ಕುದ್ದಿರುತ್ತೆ ನೋಡಿ. ಇವಾಗ ನಾನು ಈ ಥರ ತೊಳೆದಿಟ್ಟಿರೋ ಕಡಲೆಕಾಳನ್ನ ಕುಕ್ಕರ್ನಲ್ಲಿ ಹಾಕಿ ಒಂದು 7ರಿಂದ 8 ವಿಸಿಲ್ನ ಮಾಡಿಸ್ತಾ ಇದ್ದೀನಿ. ಇವಾಗ ನೋಡಿ ಆಲ್ಮೋಸ್ಟ್ ಆಲ್ ಕುದ್ದಿದೆ. ಇವಾಗ ನೋಡಿ ಈ ಥರ ಚೆಕ್ ಮಾಡಿಕೊಂಡ್ರೆ ಗೊತ್ತಾಗುತ್ತೆ. ಬಿಫೋರ್ ಏನಾದರೂ ನೆನೆ ಇಟ್ಟಿದ್ರಂದರೆ ಜಾಸ್ತಿ ಸೀಟಿ ಮಾಡಿಸೋದೇನು ಬೇಡ, ಒಂದು 3ರಿಂದ 4 ವಿಸಿಲ್ ಮಾಡಿದ್ರೆ ಸಾಕು, ಆಟೋಮೆಟಿಕ್ಕಾಗಿ ಕುದ್ದಿರುತ್ತೆ ನೋಡಿ. ಈ ಥರ ಕೈಯಲ್ಲಿ ಹಿಡಿದಾಗ ಏನಾದರೂ ಹೊಡಿತಾ ಇದ್ದರೆ ಕಂಪ್ಲೀಟಾಗಿ ಕುದ್ದಿದೆ ಅಂತ ಅರ್ಥ. ಇದು ಸಾಯಂಕಾಲ ಸ್ನ್ಯಾಕ್ಸ್ಗೆ ತುಂಬ ಚೆನ್ನಾಗಿರುತ್ತೆ ನೋಡಿ. ಇವಾಗ ನಾನು ಇದನ್ನು ಫಿಲ್ಟರ್ ಮಾಡ್ಕೊಳ್ತಾ ಇದ್ದೀನಿ. ಮೇಲೆ ಮುಚ್ಚಳನ ಮುಚ್ಚಿ ನೀರನ್ನ ಸಪ್ರೇಟಾಗಿ ಮಾಡ್ಕೋಬೋದು. ಈ ಥರ ಫಿಲ್ಟರ್ ಮಾಡಿಕೊಂಡ್ರು ಚೆನ್ನಾಗಿ ಬರುತ್ತೆ ನೋಡಿ. ಈ ಥರ ಕರೆಕ್ಟಾಗಿ ಒಂದು ಸ್ವಲ್ಪ ನೀರಿಲ್ಲಾರ ಥರನೇ ಫಿಲ್ಟ್ರ್ ಮಾಡ್ಕೋಬೇಕು. ಹೆಸ್ರು ಕಾಳು ಮತ್ತು ತೊಗರೆಕಾಳಿಂದ ಕೂಡ ಇದು ಈ ಥರ ಉಸುಳಿ ಮಾಡಿಕೊಂಡ್ರೆ ತುಂಬ ಟೇಸ್ಟಿಯಾಗಿ ಬರುತ್ತೆ. ನಾನು ಕಡಲೆಕಾಳಿಂದ ಮಾಡ್ತಾಯಿದ್ದೀನಿ. ಈ ಥರ ಕರೆಕ್ಟಾಗಿ ನೀರನ್ನ ಕಂಪ್ಲೀಟಾಗಿ ಹೋಗೋವರೆಗೂ ಕರೆಕ್ಟಾಗಿ ಫಿಲ್ಟ್ರ್ ಮಾಡಿಕೊಂಡೆ ಇಟ್ಕೋಬೇಕು. ಇವಾಗ ನಾನು ಒಗ್ಗರಣೆ ಹಾಕ್ತಾಯಿದ್ದೀನಿ ನೋಡಿ. ಒಗ್ಗರಣೆಗೆ ಸ್ವಲ್ಪ ಎಣ್ಣೆ ಮತ್ತು ಸಾಸಿವೆ ಜೀರಿಗೆನ ಹಾಕಿ ಫ್ರೈ ಮಾಡ್ತಾಯಿದ್ದೀನಿ. ಸಾಸಿವೆ ಜೀರಿಗೆ ಫ್ರೈ ಆದ ನಂತರ ಇದಕ್ಕೆ ಈರುಳ್ಳಿ ಮತ್ತು ಕಡಿಪತ್ತ ಕೊತ್ತಂಬರಿನ ಹಾಕ್ತಾಯಿದ್ದೀನಿ. ಬೇಕಾದರೆ ಮೆಣಸಿನ್ಕಾಯಿ ಕೂಡ ಸಣ್ಣದಾಗಿ ಕಟ್ ಮಾಡ್ಕೊಂಡು ಹಾಕೋಬೋದು, ಇಲ್ಲ ಖಾರದ ಪುಡಿ ಹಾಕೋತಿದ್ದಂದರೆ ಕೆಂಪು ಖಾರ ಕೂಡ ಹಾಕೋಬೋದು. ನಾನು ಕೆಂಪು ಖಾರನ ಹಾಕ್ತಾಯಿದ್ದೀನಿ. ಈರುಳ್ಳಿ ಫ್ರೈ ಆಗೋವರೆಗೂ ಲೋ ಫ್ಲೇಮಲ್ಲಿ ಇಟ್ಟು ಇದೇ ಥರ ಫ್ರೈ ಮಾಡ್ಕೋಬೇಕು. ಇವಾಗ ಆಲ್ಮೋಸ್ಟ್ ಆಲ್ ಫ್ರೈ ಆದ ನಂತರ ನಾನು ಕಡಲೆಕಾಳನ್ನ ಹಾಕ್ತಾಯಿದ್ದೀನಿ ನೋಡಿ. ಕುದಿಸಿಟ್ಟಿರೋ ಕಡಲೆಕಾಳನ್ನ ಹಾಕಿ ಕರೆಕ್ಟಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ.
ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ನಾನು ಕೆಂಪು ಖಾರದ ಪುಡಿನ ಹಾಕ್ತಾಯಿದ್ದೀನಿ. ಮೆಣಸಿನ್ಕಾಯಿ ಪೀಸ್ ಕೂಡ ಹಾಕೋಬೋದು, ಸಣ್ಣ ಸಣ್ಣದಾಗಿ ಮೆಣಸಿನ್ಕಾಯಿನ ಕಟ್ ಮಾಡ್ಕೊಂಡು ಕೂಡ ಹಾಕೋಬೋದು. ಮೆಣಸಿನ್ಕಾಯಿ ಕಟ್ ಮಾಡ್ಕೊಂಡು ಹಾಕೊಂಡ್ರೆ ಖಾರ ಹಾಕೋ ಅವಶ್ಯಕತೆ ಏನಿಲ್ಲ. ಇವಾಗ ನಾನು ಸ್ವಲ್ಪ ಖಾರನ ಹಾಕಿ ಮತ್ತೆ ಮಿಕ್ಸ್ ಮಾಡ್ತಾಯಿದ್ದೀನಿ ನೋಡಿ. ಸ್ವಲ್ಪ ಅರಿಶಿನ ಕೂಡ ಹಾಕಿದ್ದೀನಿ. ಹೀಗೆ ಒಂದು 5 ನಿಮಿಷಗಳ ಕಾಲ ಲೋ ಫ್ಲೇಮಲ್ಲಿ ಇಟ್ಟೆ ಕುದ್ದಿರೋ ಕಡಲೆಕಾಳನ್ನ ಫ್ರೈ ಮಾಡಬೇಕಾಗುತ್ತೆ. ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ ನೋಡಿ. ಇದಕ್ಕೆ ಸ್ವಲ್ಪ ಲೆಮನ್ ಕೂಡ ಆ್ಯಡ್ ಮಾಡ್ಕೊಳ್ತಿದ್ರೆ ಆ್ಯಡ್ ಮಾಡ್ಕೋಬೋದು, ಕಂಪಲ್ಸರಿ ಅಂತ ಏನಿಲ್ಲ, ಬೇಕಾದರೆ ಸ್ವಲ್ಪ ಹಾಕೋಬೋದು. ನೋಡಿ, ಈ ಥರ ಕರೆಕ್ಟಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ ನೋಡಿ. ಈ ರೆಸಿಪಿ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. Thank you for the watching. Bye.